ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಬಿಬಿ ನ್ಯೂಸ್ ಕನ್ನಡ, ನಾನು ತೃಪ್ತಿ ಬಸವರಾಜ್. ತೆಲುಗು ನಟ ವಿಜಯ್ ದೇವರಕೊಂಡ ಯಾರಿಗೆ ತಾನೇ ಗೊತ್ತಿಲ್ಲ? ನ್ಯಾಷನಲ್ ಕ್ರಶ್ rashmika mandanna ಕೈ ಹಿಡಿಯೋ ಸರದಾರನಿಗೆ ಸೋಲಿನ ಸರದಾರ ಅಂತ ಯಾಕೆ ಕರೀತಾ ಇದ್ದಾರೆ ಗೊತ್ತಾ? ಈ ಸ್ಟೋರಿ ನೋಡಿ ನಿಮಗೆ ಗೊತ್ತಾಗುತ್ತೆ. ತೆಲುಗಿನ ಸ್ಟಾರ್ ಯುವ ನಟ ಲವರ್ ಬಾಯ್ ಅಂದ್ರೆ ಅದು ವಿಜಯ್ ದೇವರಕೊಂಡ. ಅಷ್ಟೆಲ್ಲ ಬಿರುದುಗಳು ಇದ್ರೂ ಕೂಡ ಅವರ ಮೂವಿಗಳು ಸತತವಾಗಿ ಸೋಲನ್ನು ಅನುಭವಿಸ್ತಾ ಇರೋದನ್ನ ನೋಡಿದ ಜನ ಸೋಲಿನ ಸರದಾರ ಅಂತ ವಿಜಯ್ ದೇವರಕೊಂಡನನ್ನ ಬಿಂಬಿಸ್ತಾ ಇದ್ದಾರೆ. ನ್ಯಾಷನಲ್ ಕ್ರಶ್ Rashmika ಮಂದಣ್ಣನ ಕೈ ಹಿಡಿಯೋ ಸರದಾರನಿಗೆ ಮೂವಿಗಳ ಸತತ ಸೋಲಿಗೆ ಸೋಲಿನ ಸರದಾರ ಅಂತ ಅಂದ್ರೆ ಅದೇನು ವಿಶೇಷತೆ ಅಲ್ಲ ಬಿಡಿ. ವಿಜಯ್ ದೇವರಕೊಂಡ ತೆಲುಗು ಚಿತ್ರರಂಗದ ಸ್ಟಾರ್ ಯುವ ನಟ. ಆದರೆ ಅವರ ಸಿನಿಮಾ ಒಂದು ಕೂಡ ಹಿಟ್ ಆಗಿ ಆರು ವರ್ಷ ಆಯ್ತು. ಸತತ ಫ್ಲಾಪ್ ಕಾರಣಕ್ಕಾಗಿ ವಿಜಯ್ ದೇವರಕೊಂಡ ಅವರ ಶುರು ಆಗ್ಬೇಕಿದ್ದ ಸಿನಿಮಾ ಒಂದು ನಿಂತು ಹೋಗಿದೆ. ಆ ಮೂಲಕ ವಿಜಯ್ ಅವರ ನಾಲ್ಕನೇ ಸಿನಿಮಾ ಶುರು ಆಗುವ ಮುಂಚೆ ನಿಂತು ಹೋದಂತಾಯ್ತು. ಇನ್ನು ಈ ಹಿಂದೆ ವಿಜಯ್ ನಟಿಸಬೇಕಿದ್ದ ಮೂರು ಸಿನಿಮಾಗಳು ನಿಂತು ಹೋಗಿದ್ದವು. ಇದೀಗ ಈ ಸಿನಿಮಾ ಸೇರಿ ಸಂಖ್ಯೆ ನಾಲ್ಕಕ್ಕೆ ಏರಿದೆ. ವಿಜಯ್ ದೇವರಕೊಂಡ ಕಿಂಗ್ಡಮ್ ಹೆಸರಿನ ಸಿನಿಮಾದಲ್ಲಿ ನಟಿಸಿದ್ದರು. ಸಿನಿಮಾ ಜುಲೈ ತಿಂಗಳಲ್ಲಿ ಬಿಡುಗಡೆ ಆಗಿತ್ತು. ಸಿನಿಮಾಗೆ ಭಾರಿ ಪ್ರಚಾರ ಮಾಡಲಾಗಿತ್ತು. ಸಿನಿಮಾದ ನಿರ್ಮಾಣವು ಭಿನ್ನವಾಗಿತ್ತು. ಆದರೆ ಕಿಂಗ್ಡಮ್ ಸಿನಿಮಾ ಸೋಲನ್ನು ಅನುಭವಿಸಿತ್ತು. ಸುಮಾರು ನೂರ ಮೂವತ್ತು ಕೋಟಿ ಬಜೆಟ್ ನ ಈ ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಗಳಿಸಿದ್ದು ಕೇವಲ ಎಂಬತ್ತು ಕೋಟಿ ರೂಪಾಯಿ. ಅಸಲಿಗೆ ಕಿಂಗ್ಡಮ್ ಸಿನಿಮಾ ಬಿಡುಗಡೆಗೆ ಮುಂಚೆಯೇ ಸಿನಿಮಾದ ಸೀಕ್ವೆಲ್ ಸಹ ಘೋಷಣೆ ಮಾಡಲಾಗಿತ್ತು. ಆದರೆ ಇದೀಗ ಕಿಂಗ್ಡಮ್ ಸಿನಿಮಾದ ಸೀಕ್ವೆಲ್ ನಿಂತು ಹೋಗಿದೆ. ನಿರ್ಮಾಪಕ ನಾಗವಂಶಿ ತಾವು ಕಿಂಗ್ಡಮ್ ಸಿನಿಮಾದ ಸೀಕ್ವೆಲ್ ನಿರ್ಮಿಸುವುದಿಲ್ಲ ಎಂದು ಹೇಳಿದ್ದಾರಂತೆ. ಕೆಲ ವರದಿಯಿಂದ ಇದು ತಿಳಿದು ಬಂದಿದೆ. ಆ ಮೂಲಕ ವಿಜಯ್ ನಟಿಸಬೇಕಿದ್ದ ನಾಲ್ಕನೇ ಸಿನಿಮಾ ನಿಂತು ಹೋದಂತಾಯ್ತು. ಇತ್ತ ವಿಜಯ್ ಹೀರೋ ಹೆಸರಿನ ಸಿನಿಮಾದಲ್ಲಿ ನಟಿಸಬೇಕಿತ್ತು. ಆ ಸಿನಿಮಾ ಕೂಡ ನಿಂತು ಹೋಯಿತು. ಬಳಿಕ ಪೂರಿ ಜಗನ್ನಾಥ್ ನಿರ್ದೇಶನದಲ್ಲಿ ಜನಗಣ ಮನ ಹೆಸರಿನ ಸಿನಿಮಾ ಘೋಷಿಸಿದ್ದರು. ಟೀಸರ್ ಸಹ ಬಿಡುಗಡೆ ಆಗಿತ್ತು. ಆದರೆ ಲೈಗರ್ ಫ್ಲಾಪ್ ಬಳಿಕ ಆ ಸಿನಿಮಾ ಕೂಡ ನಿಂತು ಹೋಯಿತು. ನಿರ್ದೇಶಕ ಸುಕುಮಾರ್ ಅವರು ವಿಜಯ್ ದೇವರಕೊಂಡಗಾಗಿ ಸಿನಿಮಾ ನಿರ್ದೇಶಿಸುವುದಾಗಿ ಹೇಳಿದ್ದರು. ಸಿನಿಮಾಗೆ ಅಲ್ಲು ಅರ್ಜುನ್ ಬಂಡವಾಳ ಹೂಡುವುದಾಗಿ ಸಹ ಖಾತ್ರಿಯಾಗಿತ್ತು.
ಆದರೆ ಆ ಸಿನಿಮಾ ಸಹ ನಿಂತು ಹೋಯಿತು. ಇದೀಗ ವಿಜಯ್ ನಟನೆಯ ಮತ್ತೊಂದು ಸಿನಿಮಾ ಸಹ ನಿಂತು ಹೋಗಿದೆ. ಸದ್ಯ ಹಲವು ವರ್ಷಗಳ ಬಳಿಕ ಮತ್ತೆ ರಶ್ಮಿಕಾ ಮಂದಣ್ಣ ಜೊತೆಗೆ geetha govindam two ಸಿನಿಮಾದಲ್ಲಿ ವಿಜಯ್ ನಟಿಸಲಿದ್ದಾರೆ. ಇದಾದ್ರೂ ವಿಜಯ್ಗೆ ಸಕ್ಸಸ್ ತಂದು ಕೊಡುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ಬಿಬಿ ನ್ಯೂಸ್ ಸ್ಪೆಷಲ್. ನೀವು ನೋಡ್ತಾ ಇದ್ದೀರಾ ಬಿಬಿ ನ್ಯೂಸ್ ಕನ್ನಡ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ ಬಿಬಿ ನ್ಯೂಸ್ ಕನ್ನಡ. ಇದು ಕನ್ನಡಿಗರ ಪ್ರತಿಧ್ವನಿ.